ಟೇಲರ್ ಸಾಹೇಬರು ಬಂದು ಹೇಳಿದ್ರು ಅವ್ರು.
ಏನ್ ಹೇಳಿದ್ರಿ ಟೇಲರ್ ಸಾಹೇಬ್ರು?
ಹಲೋ ಹಲೋ ಸೌಂಡ್.
ಸೋಂಡಿರ್ರಿ ಜರ ಆ ಕಡೆ ಮಾರಿ ಮಾಡ್ರಿ.
ಅಣ್ಣಾಜಿ ಸರ ಇರ್ರಿ ಇರ್ರಿ. ನೀವು ಜೇರ ಪ್ರಶ್ನೆ ಅವ್ರಿಗೆ ಕೇಳಿರಿ.
ಹೌದು.
ಅವ್ರ ಜೇರ ಹೇಳಿದ್ರು ಪಾಡ ಹೇಳಲಿಕ್ಕಂದ್ರ
ತಾನು ತೋರ್ಸ್ಬೇಕ್ರಿ ಸರ್ ಅಂತ ಹೇಳಿದ್ರು.
ನಿಮ್ಮ ಬುಕ್ನ್ಯಾಗ ನೀವು ಕೇಳಿದ್ದಿರ್ಬೇಕು ಅಂತ ಹೇಳಿದ್ರು.
ಯಾರು ಹೇಳಿದ್ರಿಪ್ಪ? ಟೇಲರ್ ಸಾಹೇಬ್ರು ಹೇಳಿದ್ರು.
ಟೇಲರ್ ಸಾಹೇಬ್ರು ಹೇಳಿದ್ರು. ಅದಕ್ಕೆ ಹೇಳ್ಯಾರ ದೊಡ್ಡವರು.
ಹೌದು. ಏನಂತ ಹೇಳಿದ್ರಿಪ್ಪ?
ಈ ಚಿನ್ನ ಬಂಗಾರ ನಮ್ಮದಿದ್ರು,
ನಂಬದಿದ್ರು ಏನಕ್ಕದ?
ಚಿನ್ನ ಬಂಗಾರ ನಮ್ಮದಿದ್ರು ವಸ್ತ ಮಾಡ್ತಿರ್ತಕ್ಕಂಥ ಒಡವಿ ಮಾಡ್ತಿರ್ತಕ್ಕಂಥ ಪತ್ತಾರ ನಮ್ಮವಲ್ಲ ಅಂತ ಹೇಳ್ಯಾರ.
ಹೌದು ಹೌದು, ಇದು ಖರೆ. ಪತ್ತಾರ್ ನಮ್ಮ ಅಲ್ಲ.
ಬಂಗಾರ ನಮ್ಮದು ಕರೆ,
ಆ ಪತ್ತಾರ್ ನಮ್ಮ ಅಲ್ಲ.
ಪತ್ತಾರ ನಮ್ಮವಲ್ಲ.
ಹೌದು ಹೌದು, ಖರೆ.
ಸಿಂದಗಿಗೆ ಹೋಗಿ ಬಾಗೇವಾಡಿಗೆ ಹೋಗಿ ಅಂಗಿ ದರಿಬಿ ತರ್ತೀವಿ ಖರೆ.
ಹೌದು.
1600 900 ಕೊಟ್ಟು ಅಂಗಿ ದರ್ಬಿ ತಂದು ಹೊಲಸಲಕ್ ಹಾಕ್ತೀವಿ ನಮ್ಮ ಟೇಲಾರ್ನ ಬಲ್ಲಿ.
ಅಂಗೀದರ್ ಬಿತ್ತರ್ತೇವಿ. ಹೌದು.
ಅಂಗಿ ನಮ್ಮದಿದ್ರು ಅರಿವಿ ನಮ್ಮದಿದ್ರು ಹೊಲಿತಿರ್ತಕ್ಕಂಥ ಟೇಲಾರ್ ನಮ್ಮವಲ್ಲ ಅಂತ ಹೇಳ್ಯಾರ.
ಹೌದು ಹೌದು, ಇದು ಖರೆ ಅದ್ರಿಪ್ಪ.
ಹೌದಿಲ್ಲ?
ಹೌದು ಹೌದು, ಅಂಗಿ ನಮ್ಮದಾದ, ಪ್ಯಾಂಟ್ ನಮ್ಮದಾದ, ಎಲ್ಲಾನು ನಮ್ಮದಾದ.
ಟೇಲಾರ್ ನಮ್ಮವಲ್ಲ, ಹೊಲಿತಿರ್ತಕ್ಕಂಥ ಟೇಲಾರ್ ನಮ್ಮವಲ್ಲ ಅಂತ ಹೇಳ್ಯಾರ.
ಹೌದು.
ಎನ್ನ
ಇನ್ನ
ಹೊಲದೊಳಗ 20 ಮಂದಿ ಕೂಲಿದವ್ರು ಹತ್ತಿರ ದಗದ ಕೊಯ್ದು ದಗದ ಕೊಯ್ದು ಹತ್ತದಾಗ ಆ ಕೂಲಿ ಮಾಡ್ತಿರ್ತಕ್ಕಂಥ ಹೊಲದಾಗ ಬಂದು ದುಡಿತಿರ್ತಕ್ಕಂಥ ಹೊಲ ನಮ್ಮದಿದ್ರು ಆ ದೌತಿ ಮಾಡ್ತಿರ್ತಕ್ಕಂಥ ಕೂಲಿದವ್ರು ನಮ್ಮವ್ರಲ್ಲ ಅಂತ ಹೇಳ್ಯಾರ.
ಏನಾಯ್ತ್ರಿಪ್ಪ? ಹೌದು. ಆಹಾ. ಆಹಾ. ಹೌದಾ ಹೌದಾ? ಅದಕ್ಕೆ ಇನ್ನ
ಏನ ನಮ್ಮ ಅಕ್ಕ ತಂಗಿ ಅಲ್ಲಿ ಒಂದ್ ಊರದಿಂದ ಒಂದು ಊರಿಗೆ ಕೊಟ್ಟೇವು ಕರೆ.
ಹೌದು ಕೊಟ್ಟೇವಿ, ಕೊಟ್ಟಿದೇವಿ.
ಇಲ್ಲೇ ನಮ್ಮ ಅಕ್ಕರನ್ನ ಇಬ್ಬರನ್ನ ಕೊಟ್ಟಿದ್ದೀವಿ ಕರೆ. ಅಕ್ಕದೇವ್ರು ನಮ್ಮವ್ರು ಇದ್ರೆ ಅಕ್ಕನ ಗಂಡದೇವ್ರು ನಮ್ಮವ್ರು ಅಲ್ಲ ಅಂತ ಹೇಳ.
ಹೌದಾ? ಏನ್ ಹರ್ಕತ್ತಿಲ್ಲ ಹುಲಿಯ.
ಹೌದಲ್ಲ?
ಹೌದಾ? ಮತ್ತ ಮಜ್ಜಿಗೆ ಅಮರ್ಬೇಕು.
ಹಾಗಿರ್ಲಿ. ಅದಕ್ಕೆ ಏನು ಮಾತಾಡಿದ ಬುಕ್ನಾಗ ನಾವು ಏನ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಅವ್ರ ಉತ್ತರ ಹೇಳಿದ್ರ ಸರಿ, ಹೇಳಿಕಂದ್ರ ನಮ್ಮ ಉತ್ತರ ನಾವು ಕೇಳಿ ಹೇಳಿ ನಿಮ್ಮ ಕಮಿಟಿ ಅವ್ರಿಗೆ ಕರೆಸಿ ಓದಿಸಿ ಎಲ್ಲ ಡಿಕ್ಲೇರ್ ಮಾಡಿ ಕೊಡ್ತೈತಿ.
ಹೌದು. ಸರಿ. ಹಾ ಹೌದು,
ಈಗ ಯಥಾ ಪ್ರಕಾರ ಒಂದು ಕ್ಯಾಲಿ ಹಾಡಮು.
ಕೊಡ್ತೈತಿ. ಹಾಡನು.
ಕ್ಯಾಲಿ ಹಾಡೋಕಿನ್ನ ಮೊದಲು ಒಂದು ಜಾನಪದ ಹಾಡ ಅಂತ ಹೇಳ.
ಏನು ಜಾನಪದರಿಪ್ಪ
ಈ ಪೇಟರ್ ಕಂಪನಿ ಎಲ್ಲಾ ತಂದು ಜಾನಪದ ಒಂದೇ ಒಂದು ಜಾನಪದ ಹಾಡ್ರಿ ನಮ್ಮದು ಅದ್ರ ಮ್ಯಾಲ ಬಹಳ ಹಂಬಲ ಅದ ಅಂತ ಹೇಳ.
ಅಂತ ಹೇಳ್ಯಾರ. ಹೌದು ಹೌದು, ಜಾನಪದ ಅಂತದ್ರಿಪ್ಪ ಹೇಳ್ರಿ.
ಕೇಳ. ಹಾ ತೋತ ಕುಂತಿದ್ದ ನಾನು ನಿನಗ ಮೆಚ್ಚಿ ಹೋಗ್ಯಾರು ಮೊನ್ನೆ ಕುಂಕುಮ ಹಚ್ಚಿ ಉಳಿಲಿಲ್ಲ ನಿನಗಚ್ಚಿ ಹೇಳಲಿಲ್ಲ ಬಾಯಿ ಬಿಚ್ಚಿ ಜಮಖಂಡಿ ಬಸ್ ಸ್ಟ್ಯಾಂಡ್ನಾಗ ಜಗಳಾಟ ಮದ ಹತ್ತಿಲಾದಾಗ ಬಗೆಹರಿತ. ಗಂಡು ಮೂಗಿನ ಬೆನ್ನ 80,000 ಜನ ಬಿಟ್ಟ. ಮಾನವ ದಿವಸ ಮೋಸಾದ ದೇಶಕ್ಕ ನನ್ನ ಹೆಸರು ಹೋತ. ಮಾನವ ದಿವಸ ಮೋಸಾದ ದೇಶಕ್ಕ ನನ್ನ ಹೆಸರು ಹೋತ.
ಹೌದು.
ಇದೊಂದು ಜಾನಪದ ಬಹಳ ಹಂಬಲಿತ್ತು ಅವ್ರಿಗೆ.
ಹೌದು.
ಹಾಡು ಮತ್ತೆ ನಾನು ಜಾನಪದ ಹಾಡ್ಕೊತ ಹೋಗುಮು. ಈಗ ಯಥಾಪರಕರೊಂದು ಕ್ಯಾಲಿಯನ್ನ ಹಾಡಿ ನಮ್ಮ ಅಂತೋಣಕ್ಕೆ ಬಾಳಿ ಕೊಡು.
ಹಾಡಿ ಹೊಡಿ.
ಈ ಹಾಡಾರ ಕೊಡುಮ್ರಿ.
ಆ ಬಾತಾಡ್ರಿ.
ಹಾ, ಬಾನ್ರಿ, ಕೊಡ್ತೀವಿ ಬಾತಾಡ್ರಿ ನನಗ.
ಬಾತಾಡ್ರಿ.
ಹಾಲ್ ಹಾಲು.
ಬಾ.
ಬಾನ್ರಿ ಅಣ್ಣ, ಬಾನ್ರಿ. ಹಲೋ.
ಬಾ ಬಾತಾಡ್ರಿ, ಮಾಂತ್ವಣ್ಣ ಆಡಲಕ್ ಬಾತಾಡ್ರಿ.
ಹುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ. ಹುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ.
ಗಪ್ ಗಪ್, ಬಿಡ್ರಿ ಬಿಡ್ರಿ.
ಮಾಮ ಬಿಡು, ಅವ್ರಿಗೆ ಗೊತ್ತಿಲ್ಲ. ಅವ್ರ ಸಂದ ಮುಗಿದು ಮುಗಿದು ಗೊಡದು ಗೊತ್ತಿಲ್ಲ ಅವ್ರಿಗೆ.
ಗೊತ್ತಿಲ್ಲ ಬಿಡ್ರಿ. ಅವ್ರ ಸಂದ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಸಂದ್ ಮುಗಿದು ಅದು ಮುಗಿದು ಗೊತ್ತಿಲ್ಲ ಅರ್ಥ ನಂಗೆ.
ಅವ್ರು ಒಬ್ಬರೇ ಇಲ್ಲ, ಇಬ್ರು ಅದಾರ ಅವ್ರು. ಮಾತಾಡ ಮಾತಾಡ.
ಗಪ್ರಿ ಗಪ್ರಿ. ಹಾ ಹಾ, ಅವ್ರಿಗೇನು ಗೊತ್ತಿಲ್ಲ ಹೇಳ್ರಿ. ಹಾ ಹಾ.
ಹುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ. ಹುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ. ಎನ್ನ ಹತ್ತದ ಕೆರೆ ದುಷ್ಟ ಜಟಕ.
ಹೌದಾ?
ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ನರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ಏ ಹುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ. ಹುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ. ಎಲ್ಲ ಹತ್ತದ ಕೆರೆದು ಜಟಕ.
ಏ.
ನರಮನಿ ಕರಿಬೇಕ ಎದಕ್ಕ ಅಂದಾದ ಬಳಸಕ್ಕ. ನರಮನಿ ಕರಿಬೇಕ ಎದಕ್ಕ ಅಂದಾದ ಬಳಸಕ್ಕ.
ಹುಡುಗ ಮಾಡತದ ಮನೆ ಮನೆ ಹೊಕ್ಕ. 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 ಹತ್ತದ ಕೆಡು ತುಕ್ಕ ಜಟಕ.
ಅಂತ ಬೇಕದ.
ನೆರಮನಿ ಕರಿಬೇಕ, ಇದಕ್ಕ ಬಂದಾದ ಬಾಳ ಸೊಕ್ಕ. ನೆರಮನಿ ಕರಿಬೇಕ, ಇದಕ್ಕ ಬಂದಾದ ಬಾಳ ಸೊಕ್ಕ. ಏ ಹುಡುಗ ಮಾಡ್ತದ ಮನೆ ಮನೆ ಹಕ್ಕ. ಹುಡುಗ ಮಾಡ್ತದ ಮನೆ ಮನೆ ಹಕ್ಕ. ಎಲ್ಲ ಹತ್ತದ ಕೆರೆದು ಜಟಕ.
ಏ.
ನರಮನೆ ಕರಿಬೇಕ, ಎದಕ್ಕ ಬಂದಾದ ಬಾಳ ಸೊಕ್ಕ. ನರಮನೆ ಕರಿಬೇಕ, ಇದಕ್ಕ ಬಂದಾದ ಬಾಳ ಸೊಕ್ಕ. ಇದನ್ನ ಸಾಕಿರಿ ಸುಮ್ ಸುಮಕ, ಹುಲಿ ತರ್ತಾದ
ಬ್ಯಾಳ ತನಕ.
ಸಾಕಿರಿ ಸುಮ್ ಸುಮಕ, ಹುಲಿ ತರ್ತಾದ ಬ್ಯಾಳ ತನಕ. ಮದ ಏರಿತು ನನಗ ದಮ್ಮೆ ಮಣಕ. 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 ಎಷ್ಟು ತಾಯದಿ ಹಂಡ ಬೆಕ್ಕ.
ಏ, ಎಂತ ಬೇಕಿದ?
ಎಷ್ಟು ತಾಯದಿ ಹಂಡ ಬೆಕ್ಕ.
ಹೌದಾ?
ನರಮನಿ ಕರಿಬೇಕ, ಎದಕ್ಕ ಬಂದಾದ ಬಾಳ ಸೊಕ್ಕ.
ಯವ್ವ.
ನರಮನಿ ಕರಿಬೇಕ, ಎದಕ್ಕ ಬಂದಾದ ಬಾಳ ಸೊಕ್ಕ. ಏ ಹುಡುಗ ಮಾಡ್ತದ ಮನೆ ಮನೆ ಹಕ್ಕ. ಹುಡುಗ ಮಾಡ್ತದ ಮನೆ ಮನೆ ಹಕ್ಕ. ಎಲ್ಲ ಹತ್ತದ ಕೆರೆದು ಜಟಕ.
ಹೌದಾ? ಅರೆ.
ನರಮನೆ ಕರಿಬೇಕ, ಎದಕ್ಕ ಬಂದಾದ ಬಾಳ ಸೊಕ್ಕ. ನರಮನೆ ಕರಿಬೇಕ, ಎದಕ್ಕ ಬಂದಾದ ಬಾಳ ಸೊಕ್ಕ. ಇದನ್ನ ಸಾಕಿರಿ ಸುಮ ಸುಮಕ, ಹುಲಿ ತರ್ತಾದ
ಬ್ಯಾಳ ತನಕ. ಇದನ್ನ ಸಾಕಿರಿ ಸುಮ ಸುಮಕ,
ಹುಲಿ ತರ್ತಾದ ಬ್ಯಾಳ ತನಕ. ಮದ ಏರಿತು ನನಗ ದಮ್ಮೆ ಮಣಕ.
ಯಾರು ತಿನ್ನಂಗಾಗ್ಯದ ಮಡಕ, ಮದ ಯಾರು ತಿನ್ನಂಗಾಗ್ಯದ ಮಡಕ, ಮದ ಯಾರು ತಿನ್ನಂಗಾಗ್ಯದ ಮಡಕ. ಎಷ್ಟು ತಾಯರಿ
ಏ ಬರ್ರಿ.
ಎಷ್ಟು ತಾಯರಿ ಹಣಬೇಕ.
ಈ
ಮತ್ತದು
ಕರ್ಬೇಕ. ನರಮನ್ ಕರಿಬೇಕ ಎದಕ ಬಂದಾದ ಬಾಳ ಸೊಕ್ಕ. ಏ ನರಮನ್ ಕರಿಬೇಕ ಎದಕ ಬಂದಾದ ಬಾಳ ಸೊಕ್ಕ.
ಏ ಕೊಡಗ ಮಾಡ್ತದ ಮನೆ ಮನೆ ಹಕ್ಕ, ಕೊಡಗ ಮಾಡ್ತದ ಮನೆ ಮನೆ ಹಕ್ಕ, ಬೆಲ್ಲ ಕೆರೆ ದುಷ್ಟ ಚಟಕ. ನರಮನೆ ಕರಿಬೇಕ ಎದಕ ಬಂದಾದ ಬಾಳ ಸೊಕ್ಕ. ನರಮನೆ ಕರಿಬೇಕ ಎದಕ ಬಂದಾದ ಬಾಳ ಸೊಕ್ಕ.
ದಯವಿಟ್ಟು ಹೋಗ್ತಾದ ಮಧ್ಯಾಹ್ನಕ್ಕ, ಮಳಿಯಂಗ ಬರ್ತಾದ ಸಂಜೀಕ.
ತಳ್ಳಿಟ್ಟು ಹೋಗ್ತಾವ ಮಧ್ಯಾಹ್ನಕ್ಕ, ಮಳ್ಳಿ ಬರ್ತಾದ ಸಂಜೀಕ.
ದಯವಿಟ್ಟು ಹೋಗ್ತಾದ ಮಧ್ಯಾಹ್ನಕ್ಕ, ಮಳಿಯಂಗ ಬರ್ತಾದ ಸಂಜೀಕ.
ಮ್ಯಾಲಿಟ್ಟು ಸಾಮಾನು ಕರುತದ ನೆಲಕ, ಮ್ಯಾಲಿಟ್ಟು ಸಾಮಾನು ಕರುತದ ನೆಲಕ, ಮ್ಯಾಲಿಟ್ಟು ಸಾಮಾನು ಕರುತದ ನೆಲಕ, ಮ್ಯಾಲಿಟ್ಟು ಸಾಮಾನು ಕರುತದ ನೆಲಕ.
ಹೌದು ಬಂದದವ ಇದ್ರ ಹೆಣಕ. ಹೌದು ಬಂದದವ ಇದ್ರ ಹೆಣಕ.
ಎಂತದು?
ನರಮನ್ ಕರಿಬೇಕ ಇದಕ್ಕ ಬಂದಾದ ಬಳಸಕ್ಕ. ನರಮನ್ ಕರಿಬೇಕ ಇದಕ್ಕ ಬಂದಾದ ಬಳಸಕ್ಕ.
ಏ ಮಾಡ್ತದ ಮನೆ ಮನೆ ಹಕ್ಕ, ಕೊಡಗ ಮಾಡ್ತದ ಮನೆ ಮನೆ ಹಕ್ಕ, ಕೆರೆ ದುಷ್ಟ ಚಟಕ.
ಸಾವ್ಕಾಸ್.
ನರಮನ ಕರಿಬೇಕ ಎದಕ ಬಂದಾದ ಬಾಳ ಸೊಕ್ಕ. ನರಮನ ಕರಿಬೇಕ ಎದಕ ಬಂದಾದ ಬಾಳ ಸೊಕ್ಕ.
ದಯವಿಟ್ಟು ಹೋಗ್ತಾದ ಮಧ್ಯಾಹ್ನಕ್ಕ, ಮಳಿಯಂಗ ಬರ್ತಾದ ಸಂಜೀಕ. ದಯವಿಟ್ಟು ಹೋಗ್ತಾದ ಮಧ್ಯಾಹ್ನಕ್ಕ, ಮಳಿಯಂಗ ಬರ್ತಾದ ಸಂಜೀಕ.
ಮ್ಯಾಲಿಟ್ಟು ಸಾಮಾನು ಕೆಡುತ್ತದ ನೆಲಕ, ಏ ಮ್ಯಾಲಿಟ್ಟು ಸಾಮಾನು ಕೆಡುತ್ತದ ನೆಲಕ, ಮ್ಯಾಲಿಟ್ಟು ಸಾಮಾನು ಕೆಡುತ್ತದ ನೆಲಕ, ಮ್ಯಾಲಿಟ್ಟು ಸಾಮಾನು ಕೆಡುತ್ತದ ನೆಲಕ.
ಅದು ಬಂದದವ ಇದರ ಹೆಣಕ. ಯವ್ವ ಹಡಿ ಹಡಿ ಹಡಿ.
ನರಮನ್ ಕರಿಬೇಕ ಇದಕ್ಕ ಬಂದಾದ ಬಳಸಕ್ಕ. ನರಮನ್ ಕರಿಬೇಕ ಎದಕ್ಕ ಬಂದಾದ ಬಾಳ ಸೊಕ್ಕ.
ಏ ತುಡುಗ ಮಾಡುತ್ತದ. ಆ, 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 ಆ. ಏ ತುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ, ತುಡುಗ ಮಾಡುತ್ತದ ಮನೆ ಮನೆ ಹೊಕ್ಕ, ಬೆಲ್ಲ ಹತ್ತರಿಕರಿ ದುಷ್ಟ ಚಟಕ.
ಹೌದ.
ನರಮನೆ ಕರಿಬೇಕ ಎದಕ ಬಂದಾದ ಬರಸಕ್ಕ. ನರಮನೆ ಕರಿಬೇಕ ಎದಕ ಬಂದಾದ ಬರಸಕ್ಕ.
ಬೆಣ್ಣೆ ತಂದು ಇಟ್ಟಿದ್ದೆ ಹಬ್ಬಕ್ಕ, ನೆಲವಿಗಿಟ್ಟು ಹೋಗಿದ್ದೆ ಜ್ಞಾನಕ್ಕ. ಬೆಣ್ಣೆ ತಂದು ಇಟ್ಟಿದ್ದೆ ಹಬ್ಬಕ್ಕ, ನೆಲವಿಗಿಟ್ಟು ಹೋಗಿದ್ದೆ ಜ್ಞಾನಕ್ಕ.
ಬೆಣ್ಣೆ ತಂದು ಕಾಲಡಬ್ಬಿ ಕಡಿಯಾದ ಬಾಗಿಲಕ್ಕ, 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 ಬೀಳ್ಕಿಲ ಬೆಣ್ಣೆ ಆಗಿತ್ರಿ ತೂಕ.
ಏಟು?
ಬೆಣ್ಣೆ ಆಗಿತ್ರಿ ತೂಕ. ನೆರಮನಿ ಯವ್ವ ನೆರಮನಿ ನೆರಮನಿ ಕರಿಬೇಕ ಬಂದಾದ ಬಾಳ ಸೊಕ್ಕ.
ಕರಿಬೆ ಎಕ್ಕ ಎಕ್ಕ. ಏ
ನೆರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ.
ಹೊರಗ ಮಾಡ್ತದ ಮನೆ ಮನೆ ಹಕ್ಕ, ಹೊರಗ ಮಾಡ್ತದ ಮನೆ ಮನೆ ಹಕ್ಕ, ಎಲ್ಲ ಕರೆದು ಜಟಕ.
ಹೌದು.
ನೆರಮನೆ ಕರಿಬೇಕ ಬಂದಾದ ಬರ ಸೊಕ್ಕ. ನೆರಮನೆ ಕರಿಬೇಕ ಇದಕ್ಕ ಬಂದಾದ ಬರ ಸೊಕ್ಕ.
ಬೆಣ್ಣೆ ತಂದು ಇಟ್ಟಿದ್ದೆ ಹಬ್ಬಕ್ಕ, ನೆಲವಿಗಿಟ್ಟು ಹೋಗಿದ್ದೆ ಜ್ಞಾನಕ. ಇಟ್ಟಿದ್ದೆ ಹಬ್ಬಕ್ಕ, ನೆಲವಿಗಿಟ್ಟು ಹೋಗಿದ್ದೆ ಜ್ಞಾನಕ.
ಬೆಣ್ಣೆ ತಂದು ಕಾಲಡಬ್ಬಿ ಕಡಿಯಾದ ಬಾಗಿಲಕ್ಕ, ಬೆಣ್ಣೆ ತಂದು ಕಾಲಡಬ್ಬಿ ಕಡಿಯಾದ ಬಾಗಿಲಕ್ಕ, ಬೆಣ್ಣೆ ತಂದು ಕಾಲಡಬ್ಬಿ ಕಡಿಯಾದ ಬಾಗಿಲಕ್ಕ, ಬೆಣ್ಣೆ ತಂದು ಕಾಲಡಬ್ಬಿ ಕಡಿಯಾದ ಬಾಗಿಲಕ್ಕ,
ಬೆಣ್ಣೆ ಆಗಿತ್ರಿ ತೂಕ.
ಏ ಹೌದು.
ಬೆಣ್ಣೆ ತಿಂದು ಬೆಕ್ಕ ತೆಳಗ ಡಬ್ಬ ಹೋಗಿದ್ರು 1.5 ಕಿಲೋ ಬೆಣ್ಣೆ ಆಗಿತ್ತ, 1.5 ಕಿಲೋ.
ಏನು ಬ್ಯಾನಿ?
ಬೆಣ್ಣೆ.
ಇಲ್ಲ, ಬೆಕ್ಕರೆ ಏಟ್ ತಿಂದಿರ್ಬೇಕಾದ್ರಾಗ.
ಯಾರಿಗ್ ಗೊತ್ತ? ನೆರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ ಸೊಕ್ಕ. ನೆರಮನಿ ಕರಿಬೇಕ ಇದಕ್ಕ ಬಂದಾದ ಬಾಳ
ಸೊಕ್ಕ.
ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ.
ಏನು ಕಬರ ಇಲ್ಲ ರೀ ಇದಕ್ಕ, ಮಂದಿ ನೋಡಿ ಬಡಿತಾದ ಬಲುಟಾಕ.
ಏನು
ಕಬರ ಇಲ್ಲ ರೀ ಇದಕ್ಕ, ಮಂದಿ ನೋಡಿ
ಬಡಿತಾದ ಬಲಟಾಕ.
ಗ್ಯಾರಂಟಿ ಹೋಗ್ತದೆ ಇದು ನಡುಬರ್ಕ. ಗ್ಯಾರಂಟಿ ಹೋಗ್ತದೆ ಇದು ನಡುಬರ್ಕ. ಗ್ಯಾರಂಟಿ ಹೋಗ್ತದೆ ಇದು ನಡುಬರ್ಕ. ಗ್ಯಾರಂಟಿ ಹೋಗ್ತದೆ ಇದು ನಡುಬರ್ಕ. ಮಾಯದ ಬದುಕಿ ಬಿದ್ದು ಸತ್ತರಿ ಬೆಕ್ಕ.
ಈ ಖಾರ ಕುಟ್ಟು ಮಿಷನ್ ಇದ್ದಂಗ ಇವ್ರಿಬ್ರು.
ನೆರಮನ್ ಕರಿಬೇಕ, ಇದಕ್ಕ ಬಂದಾದ ಬಾಳ ಸೊಕ್ಕ.
ಯವ್ವ
ನೆರಮನ್ ಕರಿಬೇಕ,
ಎದಕ್ಕ ಬಂದಾದ ಬಾಳ ಸೊಕ್ಕ.
ಏ ಕೊಡಗ ಮಾಡ್ತದ ಮನೆ ಮನೆ ಹಕ್ಕ, ಕೊಡಗ ಮಾಡ್ತದ ಮನೆ ಮನೆ ಹಕ್ಕ, ದೇವನ ಹತ್ತದ ಕೆರೆ ಬೆಟ್ಟ ಜಟಕ. ನರಮನೆ ಕರಿಬೇಕ ಇದಕ್ಕ ಬಂದಾದ ಬಳ ಸೊಕ್ಕ. ನರಮನೆ ಕರಿಬೇಕ ಇದಕ್ಕ ಬಂದಾದ ಬಳ ಸೊಕ್ಕ.
ಅದಕ್ಕ ಇನ್ನೊಂದು ಮಾತನ್ನ ಹೇಳುದೈತಿ.
ಏನಾಯ್ತ್ರಿಪ್ಪ? ಏನಾಯ್ತ್ರಿ? ಏನ್ ಹೇಳುದೈತ್ರಿಪ್ಪ ಇನ್ನೊಂದು ಮಾತ?
ನಮ್ಮ ಮಾತಣ್ಣವ್ರಿಗೆ ಏನ್ ಹೇಳುದಂದ್ರ, ಇವತ್ತು ಎರಡೂ ಮಾಳಿಂಗರನ ಮೇಳ, ಮಾಳಿಂಗರಾಯನ ಮಕ್ಕಳು, ಒಂದು ಕಣ್ಣಾಗ ಕಸರು ಬಿದ್ದು ಅಂದ್ರೆ ಒಂದು ಕಣ್ಣಾಗ ನೀರು ಬರ್ತದ.
ಏನ್ ಹೇಳುದ್ರಿಪ್ಪ? ಹೌದು. ಮಕ್ಕಳು. ಹೌದು, ನೀವು
ಅಂತ ಮ್ಯಾಳನ್ನು ಕೂಡಿಸಿರಿ.
ಹೌದು, ಏನು ಮಾಳಿಂಗರಾಯನ ಮಕ್ಕಳು ನೀವು ಇಬ್ರು.
ಇಬ್ರು.
ಅವ್ರ ಮೊಮ್ಮಕ್ಕಳು ನಾವನು, ನಿಮ್ಮ ಮೊಮ್ಮಕ್ಕಳು.
ನೀವು ಮಕ್ಕಳೇ.
ಹಾ.
ಅಂತ ಮ್ಯಾಳನ್ನು ಕೂಡಿಸಿರಿ.
ಕೂಡಿಸಿರಿ.
ಇನ್ನ ಹೋಗುತ್ತ ಎಂತನ ಅಣ್ಣ ತಮ್ಮರ ಸಂಸಾರ.
ಏನ್ ಅಲ್ಲಿಯಪ್ಪ, ಒಂದು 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 50 ವರ್ಷ ಅಲ್ಲಿ, ಒಂದು 20 ವರ್ಷ ಅಲ್ಲಿ ಇಟ್ಟೆ.
ಲಗ್ನ ಆಗುತ್ತನ.
ಲಗ್ನ ಆಗಿತ್ತು ಇಟ್ಟೆ. ನಾ ವರ್ಷ ವರ್ಷನಾಗೆ ಆಯ್ತು ಹತ್ತರ ಕದನ.
ಲಗ್ನ ಆಗಿಂದ ಮನೆಗೆ ಅವ್ರವ್ರು ಹೆಂಡ್ರು ಬಂದ್ರಪ್ಪ ಅಂದ್ರೆ ತಾವು ತಾವಾಗ ತಮ್ಮ ತಗೊಂಡು ತಾವು ಬ್ಯಾರೆ ಆಗೋದಿರ್ತದ.
ಹೌದು. ಹೆಂಗ್ರಿಪ್ಪ, ಹೆಂಡ್ರ ಬಂದ್ ಕಿವಿ ಹಿಂಡ್ರೆ ಕೈಯಾಯ್ ಕೈ.
ಈಗ ದಿಂಡವಾರ ಗ್ರಾಮದಲ್ಲಿ ಅಣ್ಣತಮ್ಮರು ಜಗಳಾಡ್ರಿ ತಮ್ಮ, ಒಂದೇ ಹೊಟ್ಟಿಯವ್ರು ಹುಟ್ಟಿರಿ, ಒಂದೇ ಜಾತಿಯ ಮಕ್ಕಳು.
ಏನಾಗ್ಬೇಕಾಗ್ಯದ್ರಿ? ಹೌದು.
ಒಂದೇ ಚಂದಾಗಿ ಮಾಡ್ಕೊಂಡು ಹೋಗ್ರಪ್ಪ, ಅಲ್ಲೆಲ್ಲ ಬ್ಯಾರಿನೇ ಮಾಡಿ ಕೊಟ್ರ ನಮಗ.
ಹಾ.
ಅವ್ರು ಹೇಳ್ತಾರ.
ನೀವಿಬ್ರು ಹೆಂಗಿದ್ರಿಪ್ಪ? ಚಕ್ರಾಯ ಮಾಳಿಂಗ್ರಾಯ ಹೆಂಗಿದ್ರಿ ಇಬ್ರು?
ಹಾ.
ಹೌದು.
ನೀವು ಬ್ಯಾರೆ ಆಗಿರ್ತಮ್ಮ, ನಿಮ್ಮ ಸಂಸಾರ ಸುದ್ದಾಗಂಗಿಲ್ಲ. ಬ್ಯಾರೆ ಆಗಿ ನಿಮ್ಮ ಅಟ್ಟಕ್ಕೆ ನೀವು ಸಂಸಾರ ಬೆಳೆಸುಗೋರಿ, ಅವ್ರ ಅಟ್ಟಕ್ಕೆ ಅವರ ಸಂಸಾರ ಬೆಳೆಸುಗೋರಿ ಅಂತ ಹೇಳ್ಯಾರ.
ಹಾ ಹಾ. ಹೌದು.
ಬ್ಯಾರೆ ಆದ್ರೂ
ಹೆಂಗಿರ್ಬೇಕು?
ಬ್ಯಾರೆ ಆಲಾರ್ದಂಗ ಅಣ್ಣನ ಮೇಲೆ ಪ್ರೀತಿ ತಮ್ಮಂದು, ತಮ್ಮನ ಮೇಲೆ ಪ್ರೀತಿ ಅಣ್ಣಂದು ಇಟ್ಟುಕೊಂಡು ಹೋದ್ರು ಅಂದ್ರ, ಇವತ್ತು ನಮ್ಮೂರ್ ತನ ನಮ್ಮ ಮನಿತನ ಅಣ್ಣ ಬಂದಾನ.
ಹೌದು.
ಇವತ್ತು ಬ್ಯಾರೆ ಅಂದ್ರ ಮನಿ ಬದಲ.
ಹೌದು. ಹೌದು ಹೌದು.
ಹೌದಿಲ್ಲ?
ನೀ ಇಟ್ಕೊಂಡ.
ಈ ಕೊಗಟ್ನೂರ್ ನನ್ನ ಮನಿ ಇದ್ದಂಗ, ದಿಂಡವಾರ ಅಣ್ಣನ ಮನಿ ಇದ್ದಂಗ.
ಹೌದು.
ಕೊಗಟ್ನೂರ್ ಒಂದು ನನ್ನ ಹೊಲ, ದಿಂಡವಾರ ಅವ್ರ ಹೊಲ.
ಹೌದು.
ಈಗ ನನ್ನ ಹೊಲ ಮನೆಯನ್ನು ಬಿಟ್ಟು ಅವ್ರ ಮನೆಗೆ ಬಂದಿನ, ಅಣ್ಣನ ಮನೆಗೆ ಬಂದಿನ ಅಂದ ಬಳಿಕ ಅಣ್ಣ ತಮ್ಮನ್ನ ಎಷ್ಟು ಕಿಮ್ಮತ್ತಿನೊಳಗ ಎಷ್ಟು ಗೌರವ ಕೊಟ್ಟು, ಎಷ್ಟು ಕಿಮ್ಮತ್ತ ಕೊಟ್ಟು ಮನ್ಯಾಗ ಕರ್ಕೊಂಡು ಒಂದು ಚರಿಗೆ ನೀರು ಕೊಟ್ಟು ಊಟ ಕೊಟ್ಟು ಕಳಿಸದ ಸರಿ.
ಬಂದಿನಿ ಅಂದ ಬಳಕ ಮನ್ಯಾಗ ಕರ್ಕೋತಾನ. ಇಲ್ಲಿಕ
ಎಲ್ಲಿಕ್ ಬಯ ಜೇರು ವೈನಿ ಮಾತು ಗೀತು ಕೇಳಿ ಹಿಂಬರಿಕಿ ಬಿತ್ತಿ ಅಂದ್ರೆ ಅಣ್ಣ ಸಣ್ಣ ಇರಲಕ್ಕ ಹಿಂಬರಿಕಿ ತಗಲು ಸುಲಿತೀನಿ ತಗಲ.
ಏನಕ್ಕದ? ಬಪ್ಪರಿ ಕಾಜಿ ಏನು ಹೋಯ್ದು ಏನೋ ಮತ್ತೆ ಗೋಡಿ ಜಗಳಿಗೂ.
ಯಾಕ?
ಹಾ, ನಮ್ಮ ಮನ್ಯಾಗ ಹಿಂಗ ಹಾಕಾವ ದಿನ, ಹಿಂಗಾಗಲ್ಲಪ್ಪ ನಮ್ಮ ಮನ್ಯಾಗ.
ಹಾ, ನಿಮ್ಮ ಮನ್ಯಾಗ ಹೆಂಗಾಗ್ತದ?
ಏ, ನಾವು ಇಬ್ರು ಗಂಡ ಹೆಂಡತಿ ಜಗಳ, ಅಣ್ಣ ಜಗಳ ಇಲ್ಲ.
ಹೌದ್ರಿ, ನಿಮ್ಮ ಗಂಡ ಹೆಂಡತಿ ಜಗಳ ನಿಮ್ಮದು.
ಹೌದು.
ಅದಕ್ಕೆ ಅಣ್ಣನ ಕರ್ಕೊಂಡು ಹೋಗ್ತಾನ ಅನ್ನೋದು ಹಂಗೇನ ಮಾಡಂಗಿಲ್ಲ ಮಾತು ಅಣ್ಣನ ತಗಂತ ನನಗ ಭರವಸೆ ಐತಿ, ವಿಶ್ವಾಸ ಐತಿ.
ಹೌದು. ಐತಿ.
ನಾನು ಹಂಗ ಅಣ್ಣಗ ಮಾಡಂಗಿಲ್ಲ, ಅವರು ಹಂಗ ಮಾಡಂಗಿಲ್ಲ ಅನ್ನತಕ್ಕಂಥದ್ದು ಮಾತ.
ಹೌದು. ಹಾ.
ಈಗ ಮುಂದಿನ ಪಾಳದೊಳಗ ಆ ಸಿದ್ಧರ ವಿಷಯನ್ನ ಮಾತಾಡ್ಲಕತ್ತಾರ ಮಾಸ್ತರ್ ಅವರು.
ಹೌದು. ಹೌದು.
ಈ ಕಡೆ ಶಿವನ ಮಾಸ್ತರ್, ಈ ಕಡೆ ಶರಣ ಮಾಸ್ತರ್ ಅವರು. ಆ ಕಡೆ ನಡೆದದ ನಮ್ಮದ ಅಡದೋಗ ಅರ್ಧ ಅಡ್ಡ ಅಡ್ಡ ನಮ್ಮ ದಾರಿ ಇಲ್ಲಿಗೆ ಬಂದು ನಿಂದಿರ್ತದ, ನಿಂದಿರ್ಲಿ.
ನಡ್ದಾದ. ಹಾ, ನಿಮ್ಮ ನಿಂದ್ರಲಿ. ಹೌದು ಹೌದು.
ಹೌದಿಲ್ಲ?
ಹಾ ಹಾ, ಹ್ಯಾಂಗ್ರಿಪ್ಪ ಇನ್ನು?
ಏನು ಕಬರ ಇಲ್ಲ ಅದಕ್ಕ ಮಂದಿ ನೋಡಿ ಬಡಿತಾದ ಬಲಕ,
ಬಡಿತಾರ. ಏನು ಕಬರ ಇಲ್ಲ ರೀ ಇದಕ್ಕ, ಮಂದಿನ ಬಡಿತಾರ ಪಕ್ಕ.
ಮಂದಿ ನೋಡಿ ಬಡಿತಾದ ಬಲಕ. ಗ್ಯಾರಂಟಿ ಹೋಗ್ತದೆ ಇದು ನಡಿ ಬರಕ, ಗ್ಯಾರಂಟಿ ಹೋಗ್ತದೆ ಇದು ನಡಿ ಬರಕ, ಗ್ಯಾರಂಟಿ ಹೋಗ್ತದೆ ಇದು ನಡಿ ಬರಕ, ಗ್ಯಾರಂಟಿ ಹೋಗ್ತದೆ ಇದು ನಡಿ ಬರಕ. ಬಲಿಗೆ ಬಿದ್ದು ಸತ್ತರಿಗಪ್ಪ
ಯವ್ವ ಬೆಕ್ಕ ಸತ್ತ.
ನೆರಮನಿ ಕರಿದಿಯಪ್ಪ, ಇದಕ್ಕ ಬಂದಾದ ಬಾಳ ಸೊಕ್ಕ.
ಏ ನೆರಮನಿ ಕರಿಬೇಕ, ಬಂದಾದ ಬಾಳ ಸಾಕ.
ಇದಕ್ಕ ಏ ತುಡಗ ಮಾಡ್ತೇವೆ ಮನೆ ಮನೆ ಹಕ್ಕ, ತುಡಗ ಮಾಡ್ತೇವೆ ಮನೆ ಮನೆ ಹಕ್ಕ, ದೇವನ ಹತ್ತಲ ಕರಿ ನರಮನೆ ಕರಿದಪ್ಪ, ಇದಕ್ಕ ಬಂದಾದ ಬಳ ಸೊಕ್ಕ. ನರಮನೆ ಕರಿದಪ್ಪ, ಇದಕ್ಕ ಬಂದಾದ ಬಳ ಸೊಕ್ಕ. ಚಿಮಣಿ ತೆಗೆದು ಕುಂದಿರ್ತಿದ್ದ ಕತ್ತಾಲಕ್ಕ, ಬರಿ ಕೊಟ್ಟು ಕಳುತ್ತೀನಿ ಡುಬ್ಬಕ್ಕ.
ಚಿಮಣಿ ತೆಗೆದು ಕುಂಡಿರ್ತಿದ್ದ ಕತ್ತಾಲಕ, ಬರಿ ಕೊಟ್ಟು ಕಳುತ್ತಿದ್ದ ಡುಬ್ಬಕ್ಕ. ಎಲ್ಲಿ ಏನ್ ಮಾಡ್ತು?
ನೆಟ್ಟ
ಮಾಡೋದು ಕ್ಯಾರಿ ಹತ್ತಿರ ತಳಕ.
ನಟ್ಟ ಮಾಡದ ಕ್ಯಾರೆ ಹತ್ರಕ ಸ್ಥಳಕ.
ನಟ್ಟ ಮಾಡೋದು ಕ್ಯಾರಿ ಹತ್ತಿರ ತಳಕ.
ನಟ್ಟ ಮಾಡದ ಕ್ಯಾರೆ ಹತ್ರಕ ಸ್ಥಳಕ.
ಹಣಮಂತರ ಕವಿ ಕೇಳಿ ನಗ್ತಾನ್ರಿ ಬೆಕ್ಕ. ಅವ್ವ ಕುಲು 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 ಕುಲು.
ನೆರಮನ್
ಕರಿಬೇಕ, ಇದಕ್ಕ ಬಂದಾದ ಬಾಳ ಸೊಕ್ಕ. ನೆರಮನಿ ಕರಿಬೇಕ, ಇದಕ್ಕ ಬಂದಾದ ಬಾಳ ಸೊಕ್ಕ.